ಯಾರು ಎಷ್ಟು ಹೊಡಿತಾರೋ ಅವ್ರಿಗೆ ಅಷ್ಟು ಪ್ರಾಪ್ತಿ ಅನ್ನೋ ಅರ್ಥದಲ್ಲಿ ಹರಕೆ ಕಟ್ಕೊಂಡಿರೋರೆಲ್ಲ ಬಂದು ಆ ಕುಟುಂಬಕ್ಕೆ ಕಟ್ಟಾಕಿರ್ತಾರೆ, ಹೊಡಿತಾ ಇರ್ತಾರೆ. ಒಡೆದು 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 ಗಾಯ ಆಗಿರ್ತದೆ, ರಕ್ತ ಸುರಿತಿರ್ತದೆ, ಕೀವಿರ್ತದೆ. ಆ ಒಡೆಸ್ಕೊಳ್ತಿರೋರು ಆ ಕಂಬ ಕಟ್ಟಾಕಿರ್ತಾರೆ, ಅವ್ರು ಹಂಗೆ ಕಣ್ಣು ಮುಚ್ಕೊಂಡು ಒಡೆಸ್ಕೊತಾನೇ ಇರ್ತಾರೆ. ಬಹುರೂಪಿಯ ಪ್ರಜ್ಞಾವಂತರೇ, ಈ ಸಭೆಯಲ್ಲಿ ನೆರೆದಿರುವ ಸಂವೇದನಾಶೀಲ ಬಂಧುಗಳೇ, ಹಾಡು ಪಾಡನ್ನು ನೋಡುವಾಗ ಮನಸ್ಸು ತೊಳಿಸ್ತಾ ಇತ್ತು. ಆ ಅನುಭವ, ಆ ನರಕದಲ್ಲಿ ಬಿದ್ದು ಒದ್ದಾಡಿ ತಪ್ಪಿಸ್ಕೊಂಡು ಬಂದವರಿಗೆ ಅದು ಭಯಾನಕವಾದ ದುಸ್ವಪ್ನವಾಗಿ ಕಾಣಿಸ್ತದೆ. ಆದರೆ ಅದನ್ನು ಬಹಳ ಪಾಸಿಟಿವ್ ಆಗಿ, ಎನರ್ಜೆಟಿಕ್ಕಾಗಿ ಚಂದ್ರಶೇಖರ್ ಮತ್ತು ಅವರ ಸ್ನೇಹಿತರೆಲ್ಲರೂ, ದಿಂಡಿಗನೂರಿನ ಬಂಧುಗಳು ಅದನ್ನು ಅದ್ಭುತವಾಗಿ ರೂಪಿಸಿದ್ದಾರೆ. ಅದನ್ನು ನೋಡ್ತಾ ನೋಡ್ತಾ ಇದ್ದಾಗಲೇ ಒಂದು ದೃಶ್ಯ ನನ್ನ ಕಣ್ಮುಂದೆ ಆದು ಹೋಯಿತು. ಜರ್ಮನಿಯ ಯಹೂದಿಗಳ ನರಮೇಧದ ಬಗ್ಗೆ ನಿಮಗೆ ಗೊತ್ತಿರಬಹುದು. ಹಿಟ್ಲರ್ನ ನಾಜಿವಾದದ ಕಾಲದಲ್ಲಿ ಆರು ಲಕ್ಷ ಯಹೂದಿಗಳನ್ನು ಡೆತ್ ಕ್ಯಾಂಪ್ಗಳಲ್ಲಿ ಕೂಡಿ ಹಾಕಿ ಕೊಂದು ಸುಟ್ಟು ಹಾಕಿ ಬೂದಿ ಮಾಡಿ ಆ ಬೂದಿಯನ್ನು ಗೊಬ್ಬರವಾಗಿ ಬಳಸಿದ್ರು. ಭಯಾನಕವಾದ ದುಸ್ವಪ್ನಗಳ ಒಂದು ಎರಡನೇ ಮಹಾಯುದ್ಧದ ಕಾಲದ ಈ ನರಮೇಧಗಳು ಹುಟ್ಟಿದ್ದು ಈ ಜಾತಿವಾದ, ಜನಾಂಗವಾದ, ಮನುಷ್ಯ ದ್ವೇಷದ ಹಿನ್ನೆಲೆಯ ಈ ನರಕದಿಂದ ಕೂಡಿದಂಥ ಒಂದು ಈ ಏನು ರೋಗ ಇದೆಯೋ, ಒಂದು ಜನಾಂಗದ ಸು ಸುಪ್ತ ಪ್ರಜ್ಞೆಯ ಭಾಗವಾಗಿರುವಂಥ ನಾನು ಶ್ರೇಷ್ಠ ಎನ್ನುವ ಒಂದು ವ್ಯಾಧಿ ರೋಗ ಏನಿದೆಯೋ ಅದು ಜಗತ್ತಿನಾದ್ಯಂತ ಇರುವಂಥ ಒಂದು ಔಷಧಿ ಇಲ್ಲದಿರುವಂಥ ಒಂದು ರೋಗ. ಮನುಷ್ಯನನ್ನು ಮನುಷ್ಯನಾಗಿ ನರಭಕ್ಷಕನ ರೀತಿಯಲ್ಲಿ ತಿಂದು ಹಾಕಿಬಿಡುವಂಥ ಈ ರೋಗದ ಬಗ್ಗೆ ಪ್ರಪಂಚದ ಎಲ್ಲ ಮೂಲೆಯಲ್ಲೂ ಪ್ರತಿರೋಧಗಳು ಇವೆ. ಹಾಗೆಯೇ ಅದನ್ನು ಸತತವಾಗಿ ನಿರಂತರವಾಗಿ ಅದನ್ನು ಬೆಳೆಸ್ಕೊಂಡೇ ಬರಬೇಕನ್ನುವ ಒಂದು ರಾಜಕೀಯವಾದ ಒಂದು ಹುನ್ನಾರಗಳು ಕೂಡ ಪ್ರಪಂಚದ ಉದ್ದಕ್ಕೂ ಸಾಮ್ರಾಜ್ಯಶಾಹಿಯಾಗಿ ಅವು ಜನಾಂಗ ಜಾತಿ ಭೇದಗಳಾಗಿ ಅವು ಬೆಳ್ಕೊಂಡು ಬಂದಿದ್ದಾವೆ. ಪ್ರಪಂಚದ ಎಲ್ಲ ಮುಖ್ಯ ಲೇಖಕರು, ಸಾಹಿತಿಗಳು ಅದರ ವಿರುದ್ಧ ತಮ್ಮ ತಮ್ಮ ರೀತಿಯಲ್ಲಿ ಅದನ್ನು ಪ್ರತಿರೋಧಿಸಿದ್ದದ್ದು ಕೂಡ ತುಂಬ ತೀವ್ರವಾಗಿ ಇದೆ. ಆ ಹಿನ್ನೆಲೆಯಲ್ಲಿ ಜರ್ಮನಿಯ ಯಹೂದಿಗಳ ಭೀಕರವಾದ ಈ ಜನಾಂಗ ದ್ವೇಷಕ್ಕೆ ಸಿಲುಕಿ ಸತ್ತವರ ಸುತ್ತ ಒಂದು ಸಿನಿಮಾವನ್ನು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಸ್ಟೀವನ್ ಸ್ಪಿಲ್ಬರ್ಗು ಸಿಂಡ್ಲರ್ಸ್ ಲಿಸ್ಟ್ ಅಂತ ಒಂದು ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ರು ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ. ಆಗ ತಾನೇ ನನ್ನ ಬುಗುರಿ ಪುಸ್ತಕ ಲಂಕೇಶರು ಪ್ರಕಟ ಮಾಡಿದರು. ಅದನ್ನು ಬೆಂಗಳೂರಿನಲ್ಲಿ ನಾನು ಬಸವಲಿಂಗಯ್ಯ ನೋಡಿದ್ವಿ ನಾವು. ಬಸವಲಿಂಗಯ್ಯ ಆಗ ಇದೇ ರಂಗಾಯಣದಲ್ಲಿ ಇದ್ದಂಥವರು. ಆ ಸಿನಿಮಾದ ಬಗ್ಗೆ ಒಂದು ಎರಡು ಮಾತಾಡ್ತೀನಿ. ಅದು ಏನಂದರೆ, ಈ ಮತೀಯ ಧಾರ್ಮಿಕ ಭಾವದ ಮೂಲವಾಗಿ ಬೆಳೆದ ಮನುಷ್ಯ ದ್ವೇಷಗಳು, ವಿಕೃತಿಗಳು, ನರಮೇಧದ ಭಯಾನಕವಾದಂಥ ಒಂದು ಶ್ರೇಷ್ಠತೆಯ ವ್ಯಸನದ ಈ ಹಿಂಸೆಯಲ್ಲಿ ಪ್ರಪಂಚ ಹೇಗೆ ವಿಕೃತವಾಗಿ ನಡ್ಕೊಳ್ಬೋದು ಅನ್ನೋದಕ್ಕೆ ಒಂದು ಡಾಕ್ಯುಮೆಂಟ್ರಿಗಳು ತುಂಬ ಇದ್ದವು. ಆ ಡಾಕ್ಯುಮೆಂಟ್ರಿಗಳನ್ನೆಲ್ಲನೂ ಸೇರಿಸ್ಕೊಂಡು ಸಿಂಡ್ಲರ್ಸ್ ಲಿಸ್ಟ್ ಅಂತ ಸಿನಿಮಾ ಮಾಡಿದಾಗ ಅದು ಆಸ್ಕರ್ ಅವಾರ್ಡ್ಗಳಲ್ಲಿ ತುಂಬ ಇವತ್ತಿಗೂ ಜಗತ್ತಿನ ಅತ್ಯಂತ ಶ್ರೇಷ್ಠ ಸಿನಿಮಾಗಳಲ್ಲಿ ಒಂದು ಸಿಂಡ್ಲರ್ಸ್ ಲಿಸ್ಟು. ದಯವಿಟ್ಟು ಯೂಟ್ಯೂಬ್ಗಳಲ್ಲಿ ಹೋಗಿ ನೋಡಿ ನೋಡಿ ನೀವು ಸಿಂಡ್ಲರ್ಸ್ ಲಿಸ್ಟನ್ನು ಸಿನಿಮಾವನ್ನು ಸರ್ಚ್ ಮಾಡಿದ್ರೆ ಅದು ಸಿಗುತ್ತೆ. ಅದು ನೋಡ್ತಾ ನೋಡ್ತಾ ಇದ್ದಂಗೆ ಅದರಲ್ಲಿ ಗೆಟ್ಟೋಸ್ ಅಂತ ಒಂದು ಪದ ಬರ್ತದೆ. ಯಹೂದಿಗಳೆಲ್ಲ ಕೂಡಾಕಿ ಅವ್ರನ್ನ ಪ್ರತ್ಯೇಕಗೊಳಿಸಿ ಅವ್ರನ್ನ ಬಚ್ಚಿಟ್ಟು ಬಲಿ ಕೊಡ್ತಿದ್ದಂಥ ಒಂದು ತಾಣಗಳಿಗೆ, ಯಾತನಾ ಶಿಬಿರಗಳಿಗೆ ಗೆಟ್ಟೋಸ್ ಅಂತ ಕರೀತಾರೆ. ಅದನ್ನು ಕಾನ್ಸಂಟ್ರೇಷನ್ ಕ್ಯಾಂಪ್ ಅಂತ ಕರೀತಾರೆ. ಈ ಸಿನಿಮಾ, ಈ ಡಾಕ್ಯುಮೆಂಟ್ರಿ ಒಳಗೆ ಚಂದ್ರಶೇಖರು ಕೊಟ್ಟಿರೋ ಟೈಟ್ಲಲ್ಲಿ ಗೆಟ್ಟೋ ಅನ್ನೋ ಪದ ಬಳಸ್ತಾರೆ. ಸಾಂಗ್ ಆಫ್ ಎ ಗೆಟ್ಟೋ ಅನ್ನೋ ಥರದಲ್ಲಿ ಅದು ಬಿಂಬಿಸ್ತಾ ಇದೆ. ಸ್ಟೋರಿ ಆಫ್ ಎ ಗೆಟ್ಟೋ ಅನ್ನೋ ಥರದಲ್ಲಿದೆ. ಆ ಆ ಗೆಟ್ಟೋ ಅಂತನ್ನೋದೇ ಪದ ಇವತ್ತು ಯುರೋಪ್ನಲ್ಲಿ ಯಾರೂ ಬಳಸೋ ಹಾಗಿಲ್ಲ. ಅಂದರೆ ಗೆಟ್ಟೋ ಅಂತಂದರೆ ಪಾತಕಿಗಳನ್ನು, ಪಾತಕಿಗಳ ಗೂಡದು ಅಂಥ ಒಂದು ನರಮೇಧದ ಒಂದು ಸಂಕೇತವಾದ ಒಂದು ಸಿನಿಮಾ ಮಾಡೋದನ್ನು ನೋಡಿದಾಗ ನನಗೆ ಎಷ್ಟೋ ಸಲ ಅನ್ನಿಸ್ತು, ಇಡೀ ಭಾರತದ ಉದ್ದಕ್ಕೂ ಈ ಗೆಟ್ಟೋಗಳಿವೆಯಲ್ಲ, ಹೊಲಗೇರಿಗಳು, ಮಾದರ ಕೇರಿಗಳು, ವಿಶೇಷವಾಗಿ ಹೊಲಮಾದಿಗರ ಕೇರಿಗಳು, ಈ ಗೆಟ್ಟೋಗಳು ಸತತವಾಗಿ ಇವು ನಿರಂತರವಾಗಿ ಈ ಹಿಂಸೆಯನ್ನು ಸಹಿಸ್ಕೊಂಡು ಬಂದಿದ್ದಾವಲ್ಲ. ಅದಕ್ಕೆ ನಾನು ಇವತ್ತಿಗೂ ಅಂದ್ಕೊಳ್ಳೋದು, ನಮ್ಮ ಪಾಡನ್ನು ನಾವು ತುಂಬ ಸಲ ಬಾಯಿ ಬಡ್ಕೊಂಡು ಹೇಳ್ಕೊಂಡ್ರು ಅಷ್ಟೇ, ಅಥವಾ ನನ್ನ ನಗನಗ್ತಾ ಹೇಳಿದ್ರು ಅಷ್ಟೇ, ಇದು ನಿರಂತರವಾಗಿ ಬೆಳ್ಕೊಂಬಂದಿದೆ. ಅದಕ್ಕೆ ಬಾಗಿ ಹೇಳಿದ ಮಾತು, ಮಾದೇವ್ ಮಾತನ್ನು ಕೋಟ್ ಮಾಡಿದ್ದು ಭಾಳ ಪ್ರಸ್ತುತವಾಗಿದೆ. ಅದು ಅದರ ಹಿನ್ನೆಲೆಯಲ್ಲಿ ನಾನೊಂದು ಸಣ್ಣ ಸಣ್ಣ ರೂಪಕ ಬರೆದಿದ್ದೆ ಭಾಳ ಹಿಂದೆ. ಬುಗುರಿ ಬರೆದಾಗಲೇ ನಾನು ಅದನ್ನು ಬಿಂಬಿಸಿದ್ದೆ. ಈ ಈ ಜಾತಿ ವ್ಯವಸ್ಥೆ ಅನ್ನೋದೊಂದು ಏಸಿಗೆಯ ಗುಂಡಿ, ಅದರೊಳಗೆ ನಮ್ಮನ್ನು ಯಾರೋ ತುರುಕಿದ್ದಾರೆ, ಬೀಳಿಸಿದ್ದಾರೆ.
ಆ ಹಾಗೆ ಬೀಳ್ಸಿರೋರು ಯಾರು, ಇದನ್ನು ಆಚರಿಸ್ತಿರೋರು ಯಾರು? ಈ ಹೇಸಿಗೆ ಗುಂಡಿಯ ಮಲದ ಗುಂಡಿ ಅಂತಿದೆಯಲ್ಲ ಈ ಈ ಈ ತಲೆ ನಮ್ಮ ಮೆದುಳಿಗೆ ಆ ಒಂದು ರೂಪಕ ಬರ್ತದೆ. ಹಂದಿ ಭೂತವಾಗಿ ಆ ಮೇಲ್ಜಾತಿಯ ಕೇರಿಯಲ್ಲಿ ಹೋಗಿ ಕನಸಲ್ಲಿ ಎಲ್ಲರ ಮೆದುಳ ಒಳಗೆ ಇದು ಹೇಸಿಗೆಯನ್ನು ತುಂಬ್ತಾ ಇದೆ ಅಂತ ಬರೀತೀನಿ. ತೊಂಬತ್ತರ ತೊಂಬತ್ತರಲ್ಲಿ ನಾನು ಬರೆದದ್ದು. ಅದಕ್ಕೆ ಭಾಳ ಎಲ್ಲ ಇಡೀ ಕನ್ನಡ ಲೋಕ ಭಾಳ ಅದ್ಧೂರಿಯಾಗಿ ಮೆಚ್ಚಿತು. ಅದು ಅದು ಮೆಚ್ಚೋದು ಬೇರೆ, ಆದರೆ ನನ್ನ ಸಂಕಟವನ್ನು ಮೆಚ್ಚಬೇಕು ಅಂತಂತ ಅಲ್ಲ ನಾನು ಹೇಳೋದು. ನನ್ನ ಸಂಕಟಕ್ಕೆ ಇವತ್ತಿಗೂ ಪರಿಹಾರ ಇಲ್ಲ ಅಂತ, ಅಪಮಾನಗಳಿಗೆ ಪರಿಹಾರ ಇಲ್ಲ ಅಂತ ನಾವಿಷ್ಟೂ ಜನ ಹೇಳ್ತಾ ಇದ್ದೇವೆ. ಅದಕ್ಕೆ ಸಾಕ್ಷಿ ಅಂತ ನಾವೆಲ್ಲರೂ ಇವತ್ತು ಇಲ್ಲಿ ಒಟ್ಟಾಗಿ ಅದನ್ನು ಭಾವಿಸ್ತಾ ಇದ್ದೀವಿ, ಅದರ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದೇವೆ, ಡಾಕ್ಯುಮೆಂಟ್ರಿಯನ್ನು ಮಾಡ್ತಾ ಇದ್ದೇವೆ. ಅಂದರೆ ಈ ವ್ಯವಸ್ಥೆ ಎಷ್ಟು ಕ್ರೂರವಾಗಿದೆ ಅಂತಂದರೆ, ಒಂದು ರೂಪಕ ಬರೆದಿದ್ದೆ. ಒಂದು ದೊಡ್ಡ ಹಳ್ಳಿ, ಅದರ ಮಧ್ಯೆ ಒಂದು ಕಂಬ ದೇವಸ್ಥಾನ ಇದೆ. ಆ ಕಂಬಕ್ಕೆ ಒಂದು ಕುಟುಂಬವನ್ನು ಹಿಡಿದು ತಂದು ಯಾರೋ ಕಟ್ಟಾಕಿದ್ದಾರೆ. ಕಟ್ಟಾಕಿ ಜಾತ್ರೆ ನಡೀತಾ ಇದೆ. ಆ ಜಾತ್ರೆಯ ಹೆಸರೇನಪ್ಪ ಅಂತಂದರೆ, ಅಲ್ಲಿಗೆ ಬಂದವರೆಲ್ಲರೂ ಈ ಜಾತಿ ವ್ಯವಸ್ಥೆಯ ಬೇರೆ ಬೇರೆ ರೂಪಕಗಳು ಅಲ್ಲಿ ಕಟ್ಟಾಕಿರೋರಿಗೆ ಹೊಡಿಬೇಕು. ಥರ ಥರದ ಉಪಕರಣಗಳನ್ನು ಇಟ್ಟಿರ್ತಾರೆ. ಅವರವರ ಶಕ್ತಿ ಸಾಮರ್ಥ್ಯಕ್ಕೆ ತಕ್ಕಂತೆ ಆ ಆಯುಧವನ್ನು ತಕ್ಕೊಂಡು ಹೊಡಿಬಹುದು. ಯಾರು ಎಷ್ಟು ಹೊಡಿತಾರೋ ಅವ್ರಿಗೆ ಅಷ್ಟು ಪ್ರಾಪ್ತಿ ಅನ್ನೋ ಅರ್ಥದಲ್ಲಿ ಹರಕೆ ಕಟ್ಕೊಂಡಿರೋರೆಲ್ಲ ಬಂದು ಆ ಕುಟುಂಬಕ್ಕೆ ಕಟ್ಟಾಕಿರ್ತಾರೆ, ಹೊಡಿತಾ ಇರ್ತಾರೆ. ಒಡೆದು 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 ಗಾಯ ಆಗಿರ್ತದೆ, ರಕ್ತ ಸುರಿತಿರ್ತದೆ, ಕೀವಿರ್ತದೆ. ಆ ಒಡೆಸ್ಕೊಳ್ತಿರೋರು ಆ ಕಂಬ ಕಟ್ಟಾಕಿರ್ತಾರೆ, ಅವ್ರು ಹಂಗೆ ಕಣ್ಣು ಮುಚ್ಕೊಂಡು ಒಡೆಸ್ಕೊತಾನೇ ಇರ್ತಾರೆ. ಒಡೆಯೋರು ಹೊಡಿತಾನೇ ಇರ್ತಾರೆ, ನೋಡೋರು ನೋಡ್ತಾನೆ ಇರ್ತಾರೆ. ಈ ಸಾಮಾಜಿಕ ವ್ಯವಸ್ಥೆ ಹೇಗಿದೆ ಅಂತಂದರೆ, ಹೊಡಿತಿದ್ದಾನಲ್ಲ, ಹೊಡಿತಿರೋನಿಗೆ ಅವನಿಗೆ ಬಹಳ ಹೆಮ್ಮೆ, ಹೊಡೀರಿ ಹೊಡೀರಿ, ಹಾಂ ಹೊಡೀರಿ ನಗಾರಿ ಹೊಡೀರಿ, ಕೊಂಬು ಕಹಾಳಿನ ಊದಿಸಿ ಎನ್ಕರೇಜ್ ಮಾಡಿರಿ ಹೊಡಿಯೋರಿಗೆ. ಯಾರು ಎಷ್ಟು ಚೆನ್ನಾಗಿ ಹೊಡಿತಾರೋ ಅವ್ರನ್ನ ಬಹಳ ನೀನು ಒಳ್ಳೆ ಚೆನ್ನಾಗಿ ಹೊಡೆದೆ ಅಂತ ಅವನಿಗೆ ಪದವಿ ಪುರಸ್ಕಾರಗಳು. ಭಾಳ ವ್ಯವಸ್ಥೆಯನ್ನು ನೀಟಾಗಿ ಸಂಪ್ರದಾಯ ರೂಢಿ ಈ ಆಚರಣೆಗಳನ್ನೆಲ್ಲ ನೀವು ಮಾಡ್ಕೊಂಬರ್ತಿದ್ದೀರಿ, ನೀನು ಬಹಳ ಒಳ್ಳೆಯ, ನೀನು ಶ್ರದ್ಧಾವಂತ ಭಕ್ತಿಯಾವಂತ, ನೀನು ಭಾಳ ಒಳ್ಳೆ ಯೋಗ್ಯ ವ್ಯಕ್ತಿ ಅಂತ ಅವನ್ನ ಮೆಚ್ಚೋರಿದ್ದಾರೆ ಒಡೆಯೋರನ್ನ. ಸೊ ಒಡಿಸ್ಕೊಳ್ತಾ ಇರುವಾಗ ಅವ್ರಿಗೆ ಅವ್ರಿಗೆ ನೋವಾಗ್ತಿದೆಯೋ ನೋವಾಗ್ತಿಲ್ವೋ, ಅವ್ರು ಏನು ತಪ್ಪು ಮಾಡಿದ್ದಾರೆ, ಈ ದೇಶದಲ್ಲಿ ಅಪರಾಧ ಅನ್ನೋದಕ್ಕೂ ಶಿಕ್ಷೆ ಅನ್ನೋದಕ್ಕೂ ವ್ಯತ್ಯಾಸವೇ ಇಲ್ಲ, ಅದರ ಅರ್ಥನೇ ಇಲ್ಲ. ಒಡಿಸ್ಕೊಳ್ತಿರೋರು ಇದಕ್ಕಿದಂಗೆ ಒಂದು ಆವಾಗ ಇವಾಗ ಕಣ್ಣು ಕಣ್ಣು ಬಿಟ್ಟು ನೋಡ್ತಾರೆ, ಯಾರು ನಮ್ಮ ಕಡೆಯವ್ರು ಕಾಣ್ತಾರ, ಯಾರು ಬಂದ್ರ, ಹೊಡಿಬೇಡ ನಿಲ್ಲಿಸಿ, ಸ್ವಲ್ಪ ರೆಸ್ಟ್ ಮಾಡಿ, ಹೊಡಿತಾನೇ ಇದ್ದೀರಲ್ಲ, ಸುಸ್ತಾಗಲ್ವ ನಿಮಗೆ, ನಿಮ್ಮ ಕೈ ನೋವಾಗಲ್ವಾ, ಸ್ವಲ್ಪ ತಾಳ್ರಿ ಅಂತ ಯಾರು ತಡೀತಾರೇನೋ ಅಂತ ಆವಾಗ ಬೇಗ ಕಣ್ಣು ಬಿಟ್ಟು ನೋಡ್ತಾರೆ. ಆ ಮಕ್ಕಳು ಒಂದೊಂದು ಸಲ ಕುಯ್ ಕಾಯಿ ಕಾಯಿ ಅಂತವೆ. ವಯಸ್ಸಾದವರು ಅಳಬಾರ್ದು, ಹೊಡೆಸ್ಕೋಬೇಕು, ಸುಮ್ಮನಿರಿ. ಹೆಂಗಸರಿಗೆ ಮುಚ್ಚು ಬಾಯ, ಏನು ಮಾಡಿದ್ರು ಮಾಡಿಸ್ಕೋ ಅನ್ನೋ ಥರ ಅವ್ರ ಅವರಲ್ಲೇ ಒಂದು ರೀತಿ ಸಮಾಧಾನ ಅಥವಾ ತಳ್ಕೋ ತಾಳ್ಕೋಬೇಕು, ಸಹಿಸ್ಕೋಬೇಕು, ಏನೋ ಉಳ್ಕೋಬೇಕು, ಹೊಡಿಸ್ಕೋ ಅಷ್ಟೇ, ಇನ್ನೇನು ಮಾತಾಡೋಂಗಿಲ್ಲ ಅಂತ ಆ ಕುಟುಂಬದಲ್ಲೇ ಕುಯ್ ಕುಯ್ ಅಂತಿರ್ತಾರೆ. ಆಗ ಇದ್ದಕ್ಕಿದ್ದಂಗೆ ಒಂದು ತಕ್ಷಣಕ್ಕೆ ಒಂದು ಸಂದರ್ಭ ಚೇಂಜ್ ಆಗ್ತದೆ. ಯಾರೋ ಒಬ್ಬ ಬಿಳಿ ಬಟ್ಟೆ ಹಾಕ್ಕೊಂಡು ಒಬ್ಬ ವ್ಯಕ್ತಿ ಬರ್ತಾನೆ, ಅಲ್ಲಿ ನೋಡ್ತಾನೆ, ಇದೇನು ವಿಚಿತ್ರ ಜಾತ್ರೆ ಇದು, ಒಡೆಯೋ ಜಾತ್ರೆ, ದಂಡಿಸೋ ಜಾತ್ರೆ, ಹಾಂ ಪಾತಕಿಗಳ ಜಾತ್ರೆ, ಇಲ್ಲಿ ಏನು ನಡೀತಾ ಇದೆ ಅಂತ ಬಂದು ಈ ಬನ್ನಿ ಬನ್ನಿ ಸ್ವಾಮಿ, ಭಾಳ ಒಳ್ಳೆಯವ್ರು ಯಾರೋ ದೊಡ್ಡವ್ರು ಬಂದರು, ಹೊಡೀರಿ ತಗೊಳ್ಳಿ ಸ್ವಾಮಿ, ಈ ಎಕ್ಕಡ ತಗೊಳ್ಳಿ ಬೇಕಾದ್ರೆ ಎಕ್ಕಡ ತಗೊಳ್ಳಿ, ಬಾರ್ಗೋಲ್ದು ಬೇಕಾದ್ರೆ ಬಾರ್ಗೋಲ್ ತಗೊಳ್ಳಿ, ಇನ್ನೇನಾರು ಇಲ್ಲಿ ಏಸಿಗೆ ಪೊರಕೆ ಇದೆ, ಏಸಿಗೆ ಪೊರಕೆ ಎಲ್ಲಿ ಅಜ್ಜಿಬಿಟ್ಟು ಹೊಡಿಬೋದು, ಅದನ್ನು ಬೇಕಾದ್ರೂ ಹೊಡೀರಿ, ಯಾವ್ದು ಬೇಕೋ ನಿಮ್ಗೆ ಇಷ್ಟವಾದ್ರಲ್ಲಿ ಹೊಡೀರಿ. ಹೊಡಿತೀನಿ, ಆದರೆ ಇವ್ರು ಯಾರಿವರು, ಹೊಡೆಸ್ಕೊಳ್ತಿರೋರು ಯಾರು, ಯಾಕೆ ಹೊಡಿತಿದ್ದೀರಿ ಅಂದ ಕೂಡಲೇ, ಏ ಯಾರು ಇವನು ತಲೆಕೆಟ್ಟವನು, ಹೊಡಿಬೇಕು ಹೊಡಿಬೇಕಷ್ಟೇ. ಏ ಅಲ್ಲಪ್ಪ ಯಾಕೆ ಹೊಡಿತಿದ್ದೀ ಹೇಳು, ಯಾಕೆ ಹೊಡಿತಿದ್ದೀನಿ ಅಂತಂದರೆ ಯಾರಿಗೂ ಗೊತ್ತಿಲ್ಲ, ಯಾಕೆ ಹೊಡಿತಿದ್ದೀಯೇ? ಏ ಗೊತ್ತಿಲ್ಲ ಸ್ವಾಮಿ, ನಮ್ಮ ಪೂರ್ವಿಕರೆಲ್ಲ ಹೊಡ್ಕೊಂಬರ್ತಿದ್ರು, ಹೊಡಿತಿದ್ದೀವಿ, ಆಚರಿಸ್ತಿದ್ದೀವಿ, ನಮ್ಮ ಸಂಪ್ರದಾಯ, ನಮ್ಮ ವ್ಯವಸ್ಥೆ. ಹೊಡೆದ್ರೆ ನಿಮಗೆ ಒಳ್ಳೇದಾಗುತ್ತಾ? ಹೌದು ಸ್ವಾಮಿ, ಅವ್ರನ್ನ ಹೊಡಿತಾ ಇರಬೇಕು, ನಾವು ಬಿಡಬಾರ್ದು ಅವ್ರನ್ನ, ಹೊಡಿತಿರ್ಬೇಕು, ಅವ್ರನ್ನ ಮಟ್ಟ ಹಾಕ್ತಿರ್ಬೇಕು. ನನ್ನನ್ನು ತುಂಬ ಮಟ್ಟ ಹಾಕೋಕೆ ನೋಡಿದ್ದಾರೆ, ನಾನು ಬಗ್ಗಿಲ್ಲ, ಇರಲಿ. ಆಗ ಅವನು ಕೇಳ್ತಾನೆ, ಆಗ ತಪ್ಪೇನು ಮಾಡಿದ್ದಾರೆ ಹೇಳ್ರಿ, ಹೊಡಿರ್ತೀನಿ ನಾನುವೇ. ತಪ್ಪು ಒಪ್ಪು ನಮಗೆ ಗೊತ್ತಿಲ್ಲ ಸ್ವಾಮಿ, ಹೊಡೆದ್ರೆ ಹೊಡೀರಿ, ಇಲ್ದಾರೆ ಬೇರೆಯವ್ರಿಗೆ ಅವಕಾಶ ಕೊಡಿ. ಆಗ ಅವನು ಪ್ರತಿಭಟಿಸ್ತಾನೆ. ಆಗ ತಾಡ್ರಪ್ಪ ಹೊಡಿತೀನಿ, ನೀವು ನೋಡ್ತಾ ಇದ್ದೀರಲ್ಲ ಜನಗಳೆಲ್ಲ, ಪ್ರೇಕ್ಷಕರು, ನೀವಾದರೂ ಹೇಳ್ರಿ ಯಾಕೆ ಹೊಡಿತಿದ್ದಾರೆ ಇವರು ಅಂತ. ಆ ನಮಗೂ ಗೊತ್ತಿಲ್ಲ ಸ್ವಾಮಿ, ನಾವು ನೋಡ್ಕೊಂಡ್ಬಂದಿರೋರು, ನಾವೆಲ್ಲ ನಾಟಕ ನೋಡ್ತಾನೇ ಇದ್ದೀವಿ, ನಾವು ನಾಟಕ ನೋಡೋರು ನಾವು. ಓ ನಾಟಕ ಆಡೋರು ಬೇರೆ, ನಾಟಕ ನೋಡೋರು ಬೇರೆ, ಇದನ್ನು ತೀರ್ಮಾನ ಮಾಡೋರು ಬೇರೆ, ಏನಿದು ವಿಚಿತ್ರ ಅಸಂಗತವಾಗಿದ್ದಿಲ್ಲ ಅಂತೇಳಿ ಸರಿ ಅಂತ ಹೇಳಿ ಆ ಕಟ್ಟಿದ್ರಲ್ಲ, ಕಟ್ಟಿದ ಕಟ್ಟಿಸ್ಕೊಂಡು ಹೊಡೆಸ್ಕೋತಿದ್ರಲ್ಲ ಅವ್ರನ್ನ ಹತ್ರ ಹೋಗಿ ಕೇಳ್ತಾರೆ, ಏ ಅಮಾಯಕರ ಮೂರ್ಖರ, ಇನ್ನು ಎಷ್ಟು ಸಲ ಹೊಡೆಸ್ಕೊಳ್ಬೇಕು ಅಂತಿದ್ದೀರಿ, ನಿಮ್ಮ ನಿಮಗೆ ನೋವಾಗ್ತಿಲ್ವೇ? ನಮಗೇನು ನೋವಾಗ್ತಿಲ್ಲ ಸ್ವಾಮಿ. ಏನು ಅಸ ಅಸಂಗತ ಇದು? ಅಲ್ಲ ನೋವಾಗ್ತಿಲ್ವಾ? ಇಲ್ಲ, ನಾವು ನೋವಾಗ್ತಿಲ್ಲ. ಅವಮಾನ ಆಗ್ತಿಲ್ಲ? ಇಲ್ಲ, ಅವಮಾನ ಆಗ್ತಿಲ್ಲ. ಏನೂ ಆಗ್ತಿಲ್ವಾ? ಏನೂ ಆಗ್ತಾಯಿಲ್ಲ.
ಭಾಳ ಧೈರ್ಯ ಕಷ್ಟ ಇದು, ಭಾಳ ಶಕ್ತಿ ಬೇಕು. ನನಗೇನೂ ಆಗ್ತಾಯಿಲ್ಲ, ಏನೂ ಆಗ್ತಾಯಿಲ್ಲ ಅಂತ ಹೇಳ್ತಾರೆ ಅವರು. ಆಗ ಒಬ್ಬ ಇನ್ನೊಬ್ಬ ಕೂಲಾಗಿ ಕೇಳ್ತಾನೆ, ಅವನೇ, ಸರಿಯಪ್ಪ, ನೀವು ನೀವೇನಾದ್ರು ತಪ್ಪು ಮಾಡಿದ್ರೆ, ನಾವು ತಪ್ಪು ಮಾಡಿಲ್ಲ, ಮತ್ತು ಹೊಡಿತಿದ್ದಾರಲ್ಲ, ಹೊಡಿಸ್ಕೊತಿದ್ದಾರಲ್ಲ, ಕೇಳೋಕ್ಕಿಲ್ವಾ, ಪ್ರ ಪ್ರತಿಭಟನೆ ಮಾಡೋಕ್ಕೆ ಬರೋದಿಲ್ವಾ? ಅದನ್ನು ಅವರು ಉತ್ತರಿಸೋದಿಲ್ಲ. ಆವಾಗ ಅವನು ಧೀಮಂತನಾಗಿ ಒಂದು ಮಾತು ಹೇಳ್ತಾನೆ, ಸರಿ, ಯಾರು ನೀವು ಹೀಗೆ ದಂಡಿಸ್ತಿದ್ದೀರೋ ಇದು ತಪ್ಪು ಅಂತ ನಿಮಗೆ ಅನ್ನಿಸ್ತಾ ಇಲ್ಲ, ಕಟ್ಟಿಸ್ಕೊಂಡು ಒಡಿಸ್ಕೊಳಿಸ್ತಿರೋರ್ಗೂ ಇದು ಸಾಕು ಅನ್ನಿಸ್ತಾ ಇಲ್ಲ, ಇದನ್ನು ನಿರಂತರವಾಗಿ ಮುಂದುವರಿಸಿದ್ರೆ ಈ ಈ ಲೋಕದ ಮಾನವ ಅಥವಾ ಮಾನವತ್ವ ಅಂತ ಏನಿದೆಯೋ ಅದಕ್ಕೆ ಅರ್ಥವೇ ಇಲ್ಲದಂತಾಗ್ತದೆ ಅಂತೇಳಿ ನಾನು ಬರೆದ ಆ ರೂಪಕದಲ್ಲಿ ಆ ಆಗೆ ಒಡೆಯೋರಿಗೆ ಮನ ಪರಿವರ್ತನೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ, ಆದರೆ ಆಗೋದಿಲ್ಲ ಅದು. ಆ ಹುಚ್ಚು ಜಾತ್ರೆಯಲ್ಲಿ, ಒಡೆಯುವ ಜಾತ್ರೆಯಲ್ಲಿ ಒಡಿಸ್ಕೊಳ್ತಾನೆ ಇರ್ತಾರೆ. ಆ ಒಡಿಬೇಡಿ ಅನ್ನೋರನ್ನ ಅವರು ಎಳ್ಕೊಂಡು ಓ ಎಳೆದಾಡ್ತಿರ್ತಾರೆ, ಜಗಳ ನಡೀತಾನೆ ಇರ್ತದೆ, ಅದ್ದೂರಿಯಾಗಿ ಕೂಗಾಡ್ತಿರ್ತಾರೆ, ಸಂಭ್ರಮಿಸ್ತಿರ್ತಾರೆ ಅಂತ ಆ ರೂಪಕವನ್ನು ಎಂಡ್ ಮಾಡ್ತೀನಿ. ಅದನ್ನೇ ನಾವೆಲ್ಲ ಇವತ್ತು ಮಾತಾಡ್ತಿರೋದು. ಈ ಈ ಜಾತಿ ವ್ಯವಸ್ಥೆಯಲ್ಲಿ ಒಡೆಯೋರಿಗೆ ಯಾಕೆ ಹೊಡಿತೀವಿ ಅನ್ನೋದು ಗೊತ್ತಿಲ್ಲ ಪಾಪ, ಒಡೆಯೋದು ಮಾತ್ರ ಅವ್ರಿಗೆ ಗೊತ್ತು. ಇಲ್ಲಿ ನನಗನ್ಸೋದೇನಂತಂದರೆ, ಇಲ್ಲಿ ಯಾರು ಸಂಕೋಲೆಯಲ್ಲಿ ಸಿಕ್ಕಾಕೊಂಡಿದ್ದಾರೆ, ಒಡೆದು ಹೊಡಿತಿರೋನೇ ಪಾಪ ಅಂತ ಅನ್ನಿಸ್ತದೆ. ಒಡಿಸ್ಕೊಳ್ತಿರೋರಿಗೆ ನೋವಾಗಿಲ್ಲ ನಮಗೆ. ಇಷ್ಟು ಸಾವಿರ ವರ್ಷಗಳಿಂದ ಇಷ್ಟು ಏಟು ತಿಂದಿದ್ದೀವಲ್ಲ, ನಮಗೆ ನೋವೇ ಇಲ್ಲ. ಆ ಗಾಯಗಳು ಗಾಯಗಳು ವಾಸಿ ಆಗಿವೆ. ಮಾದೇವ್ ಹೇಳೋದು ಈ ವಾಸಿನೇ ಆಗಿಲ್ಲ ಜಾತಿ ವ್ಯವಸ್ಥೆಯ ಗಾಯ ಅಂದರೆ ಒಂದು ರೀತಿಯಲ್ಲಿ ಬಾಬಾ ಸಾಹೇಬರಿಗೆ ವಾಸಿ ಆಗಿದ್ರಿಂದಲೇ ನಮಗೂ ವಾಸಿ ಆಗಿದೆ. ಮಾದೇವ್ಗೆ ವಾಸಿ ಆಗಿದ್ರಿಂದಲೇ ಮೂಡಲಸೀಮೆಲೆ ಕೊಲೆಗಿಲೆ ಅನ್ನೋದನ್ನು ಬರೆಯೋದಕ್ಕೆ ಸಾಧ್ಯ ಆಗಿತ್ತು. ನಾನು ಬುಗುರಿ ಅಂತ ಬರೆಯೋದಕ್ಕೆ ಸಾಧ್ಯ ಆಗಿತ್ತು. ನೀವು ನಾವು ಕೂತ್ಕೊಂಡು ಮಾತಾಡೋಕ್ಕೆ, ಅದನ್ನು ಯೋಚನೆ ಮಾಡೋದಕ್ಕೆ, ಆ ಗಾಯಕ್ಕೆ ಔಷಧಿ ಪತ್ತೆ ಮಾಡೋದಕ್ಕೆ ಸಾಧ್ಯವಾಗಿದ್ದು. ದಿಂಡೂರು ಅನ್ನೋ ಒಂದು ಹಳ್ಳಿಯಿಂದ ಬಂದಂಥ ಇಲ್ಲಿಯ ಆ ಗ್ರಾಮಸ್ಥರಿಗೆ ಒಂದು ಪ್ರಜ್ಞೆ ಬಂದದ್ದು. ಆ ಅರ್ಥದಲ್ಲಿ ನಾವು ವೆರಿ ವೆರಿ ಎನರ್ಜೆಟಿಕ್ ಆದಂಥ, ನೇಟಿವ್ ಆದಂಥ ಒಂದು ರೂಟ್ಸ್ ನಾವು. ಆಫ್ರಿಕಾದ ಕರಿಯರಿಗೆ, ಕಪ್ಪು ಜನಾಂಗಕ್ಕೆ ತಾಳ್ಕೊಳ್ಳುವ ಆ ಸ ಅಪಾರ ಸಾಧ್ಯತೆ ಹೇಗಿದೆಯೋ ಹಾಗೆ ಭಾರತೀಯ ಅಸ್ಪೃಶ್ಯರಾದ ನಮಗೂ ಕೂಡ ಅಪಾರ ತಾಳ್ಮೆ ಇದೆ. ನಾವು ಒಂದು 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 ಗಳಿಗೆ ಕೂಡ ವೆಪನ್ ಹಿಡಿದಿಲ್ಲ. ನಾವು ನಗರ ನಕ್ಸಲೈಟ್ಸು ಅಲ್ಲ, ಇರಲಿ. ಆದರೆ ನಾವು ನಿಜವಾಗಿಯೂ ನಮ್ಮ ತಿಮ್ಮಯ್ಯನ ಬಗ್ಗೆ ಹೇಳ್ತಿದ್ರಲ್ಲ, ಎರಡು ಕಿಡ್ನಿ ಹೋಗಿಯೂ ತಿಮ್ಮಯ್ಯ ನನ್ನ ಜೀವನ ಇದಕ್ಕೆ ಕೊಡ್ತೀನಿ, ನಾವು ನಾಟಕ ಮಾಡೋಣ ಅಂತಂದರೆ ಅದು ಸಾಧಾರಣವಾದ ಎನರ್ಜಿ ಅಲ್ಲ. ಈ ದೇಶದಲ್ಲಿ ಇಷ್ಟು ಸಾವಿರ ವರ್ಷ ನಾವು ತುಳಿಸ್ಕೊಂಡವರು ನಾವು ಸತ್ತೇ ಇಲ್ಲ. ತುಳಿದವ್ರು ಎಷ್ಟೋ ಸತ್ತೋದರು.
ಈ ಜಾತಿ ವ್ಯವಸ್ಥೆಯಲ್ಲಿ ಯಾರು ವಿಮೋಚನೆ ಆಗಬೇಕು ಅಂತಂದರೆ, ಅದನ್ನು ರಂಗಭೂಮಿಯ ಭಾಷೆಯಲ್ಲಿ ಹೇಳೋದಾದರೆ, ಯಾರು ನಾಟಕ ಮಾಡ್ತಿದ್ದಾರೋ ಅವರು ಈ ನಾಟಕದಿಂದ ವಿಮೋಚನೆ ಆಗಬೇಕಾಗಿದೆ. ಹೊಡಿಬೇಕು ಅಂತಿದ್ದಾರಲ್ಲ ಅವರು ಒಡಿಸ್ಕೊ ಒಡಿಸ್ಕೊಳ್ಳೋರಿಗೆ ನಮಗೇನು ನಮಗೆ ಯಾಕಂದ್ರೆ ನಮಗೆ ವಿಮೋಚನೆ ಆಗೋಗಿದೆ ಮೊದಲೇ. ನಾನು ಅಸ್ಪೃಶ್ಯನಾಗಿ ಹೇಳೋದಾದರೆ ನಾನು ವಿಮೋಚಿತನಾಗಿ ಬಂದಿದ್ದೀನಿ. ನಾನು ನನ್ನನ್ನು ನೀವು ಅನ್ಟಚಬಲ್ ಅಂತ ಹೇಳಿದ್ದೀರಲ್ಲ, ನಿಜವಾಗ್ಲೂ ನೀವು ನನ್ನನ್ನು ಮುಟ್ಟಕ್ಕೆ ಸಾಧ್ಯವಿಲ್ಲ. ಅಕ್ಷರಶಃ ನೀವು ನಮ್ಮನ್ನು ಮುಟ್ಟಕ್ಕಾಗಲ್ಲ, ಒಡೆಯಕ್ಕೆ ಸಾಧ್ಯವಿಲ್ಲ. ಆ ಅರ್ಥದಲ್ಲಿ ನಾವು ನಂಜಿಂದ ದೂರವಾಗಿ ಒಮ್ಮೆಯೂ ನಾವು ಒಂದು ಮಚ್ಚು ಕೊಡಲಿಯನ್ನು ಬಳಸಿಲ್ಲ ಕೊಲೆ ಮಾಡೋದಕ್ಕಾಗಿ. ಬಳಸ್ತಿರೋರು ನೀವಪ್ಪ, ಅದು ನಿಮ್ಮ ದೌರ್ಬಲ್ಯ. ನಿಮ್ಮ ನೀವು ಒಡೆಯೋದು ದ ಸಾಮರ್ಥ್ಯ ಅಲ್ಲ. ಒಡಿಸ್ಕೊಂಡು ನನಗೆ ನನಗೆ ತುಂಬ ಸಾಮರ್ಥ್ಯ ಇದೆ. ಒಡೆಯೋನು ಭಾಳ ದೌ ದುರ್ಬಲ ಅವನು. ಗಾಂಧೀಜಿ ಅದಕ್ಕೆ ಏನಾರು ಒಡಿ ಅಂತ ಹೇಳ್ತಿದ್ರ, ಒಡಿ ಅಂತಿದ್ರು, ಉಪವಾಸ ಮಾಡ್ತಿದ್ರು. ಬಾಬಾ ಸಾಹೇಬರು ಭಿನ್ನವಾಗಿ ಬೇರೆ ರೀತಿಯಲ್ಲಿ ಬೌದ್ಧಿಕವಾಗಿ ಈ ದೇಶಕ್ಕೆ ಹತ್ತಿದ್ದ ಈ ನಂಜು ಮೆದುಳು ಏನಿದೆಯೋ ಅದನ್ನು ತೊಳೆದ್ರು, ಒಡಿಲಿಲ್ಲ, ಭಗ್ನಪಡಿಸಲಿಲ್ಲ. ಬಹಿಷ್ಕೃತನಾಗಿಯೂ ಬಹಿಷ್ಕೃತ ಭಾರತೀಯನಾಗಿಯೂ ಈ ದೇಶಕ್ಕೆ ಅಂಟಿಕೊಂಡಿದ್ದಂಥ ಈ ಮೆದುಳಿಗೆ ಅಂಟಿಕೊಂಡಿರುವ ಈ ಜಾತಿ ಎಂಬ ನಂಜು ರೋಗವನ್ನು ಉಪಾಯದಲ್ಲಿ ತೊಳೆದು ಜಾತ್ಯತೀತಗೊಳಿಸಿದ್ರು. ಅದರಿಂದಲೇ ಇವತ್ತಿಗೂ ಭಾರತದಲ್ಲಿ ಭಯ ಯಾರ ಬಗ್ಗೆ ಇದೆ? ನನ್ನ ಬಗ್ಗೆ ಸಾಗೆ ಭಯ ಇದೆ, ಬಾಬಾ ಸಾಹೇಬರ ಬಗ್ಗೆ ಭಯ ಇದೆ. ದಲಿತ ಅಂದ್ ಅಸ್ಪೃಶ್ಯರು ಅಂತ ಯಾರು ಮೂಲ ಭಾರತೀಯ ಅಸ್ಪೃಶ್ಯರು ಇದ್ದಾರೋ ಅವ್ರ ಬಗ್ಗೆ ಭಯ ಇದೆ ಈ ದೇಶಕ್ಕೆ. ಆದರೆ ದುರಂತಂದರೆ ಈ ಒಡಿಸ್ಕೊಂಡು ಬಡಿಸ್ಕೊಂಡು ಮೂಡಲ ಸೀಮೆಲೆ ಕೊಲೆಗೆಲೆಗೆ ಈಡಾಗಿ ನಾವು ಇದನ್ನು ಒತ್ಕೊಂಡೇ ಇದ್ದೀವಿ, ಎಲ್ಲರನ್ನೂ ಒತ್ಕೊಂಡೇ ಇದ್ದೀವಿ. ನಾವು ಹಿಂಸೆಯನ್ನು ಪ್ರತಿಪಾದಿಸಲಿಲ್ಲ. ಆ ಅರ್ಥದಲ್ಲಿ ಈ ರಂಗ ಚಳುವಳಿಗಳು, ರಂಗಭೂಮಿ ಅನ್ನೋ ಪರಿಭಾಷೆಗೆ ಬಂದು ಮಾತನಾಡಿದ್ರೆ, ಭಾರತೀಯ ಜಾತಿ ವ್ಯವಸ್ಥೆ ಎಂಬ ನಾಟಕದಲ್ಲಿ ಬಹಳ ಬಹಳ ಬಲಶಾಲಿ ನಟ ಯಾರಂದರೆ, ನಟ ಅನ್ನೋದು ಬಹಳ ಸೀಮಿತವಾದ ಪದ. ನಿಜವಾಗಿಯೂ ಒಂದು ದ್ರವ್ಯ, ಒಂದು ಚೈತನ್ಯ, ಒಂದು ಕನಸು ಯಾವುದು ಅಂತಂದರೆ, ಆ ಆಶಯ ಯಾವುದು ಅಂತಂದರೆ, ಭಾರತೀಯ ಜಾತಿ ವ್ಯವಸ್ಥೆಯ ಜಾತ್ಯತೀತ ನಾಟಕದಲ್ಲಿ ನಾವು ಈ ಮೂಲ ಅಸ್ಪೃಶ್ಯರು, ಮೂಲ ಭಾರತೀಯರು ಅಂತ ನಾವು ಯಾರನ್ನ ನಾವು ಕರಿತೀವೋ, ನಾವು ಈ ಭಾರತದ ಜಾತ್ಯತೀತ ನಾಟಕದ ನಿಜವಾದ ಪ್ರತಿಧ್ವನಿಗಳು ನಾವು. ಅದಕ್ಕೋಸ್ಕರನೇ ಇವತ್ತು ಮೂಲ ಒಂದು ಗುರಿ ಇಟ್ಕೊಂಡಿರೋದು ಇವತ್ತಿನ ಮತೀಯ ಭಾರತದಲ್ಲಿ ಜಾತಿ ವ್ಯವಸ್ಥೆಗಿಂತ ಮತೀಯ ಭಾರತ ಸೂಚ್ಯವಾಗಿ ಭಾಗಿ ಅದನ್ನು ಬಿಂಬಿಸಿದ್ರು. ಮತೀಯ ಭಾರತದಲ್ಲಿ ಹೊಸ ಹೊಸ ಬಗೆಯ ಅಸ್ಪೃಶ್ಯತೆಗಳು, ಹೊಸ ಹೊಸ ಬಗೆಯ ಒಂದು ಅಂತರಗಳು, ಅಪಾಯಕಾರಿಯಾದಂಥ ಒಂದು ರಾಜಕೀಯ ಒಂದು ಹುನ್ನಾರಗಳೆಲ್ಲ ಇವತ್ತು ನಡೀತಾ ಇದ್ದಾವೆ. ಅದನ್ನೆಲ್ಲ ವಿಸ್ತರಿಸಿ ಹೇಳೋದಕ್ಕೆ ಸಮಯ ಇಲ್ಲ. ಆದರೆ ಒಂದು ಸೂಕ್ಷ್ಮವಾಗಿ ಹೇಳೋದಾದರೆ, ಸತೀಶ್ ಈ ರಂಗಾಯಣದ ನಿರ್ದೇಶಕರಾಗಿ ಬಂದ ಕೂಡಲೇ ನಾವು ಅಂಬೇಡ್ಕರ್ ಅನ್ನುವ ಪ್ರತಿಧ್ವನಿಯನ್ನು ಸ್ಟೇಜ್ ಮೇಲೆ ಅಷ್ಟೇ ಅಲ್ಲ, ಇಡೀ ನಮ್ಮ ಪ್ರಜ್ಞೆಯಲ್ಲಿ ಅದನ್ನು ರೂಪಿಸುವಂತೆ ಈ ಸೆಮಿನಾರನ್ನು ಅವರು ಆಯೋಜಿಸಿದ್ದಾರೆ. ರಂಗಾಯಣದ ಎಲ್ಲ ಕಲಾವಿದರಿಗೂ, ರಂಗಾಯಣದ ಆ ಸಂಸ್ಥೆಯ ಸದಸ್ಯರು ಇತ್ಯಾದಿ ಸಂಬಂಧಪಟ್ಟ ಏನೇನೋ ಎಲ್ಲರೂ ಇದ್ದಿರೋ, ಇವೆಲ್ಲವೂ ಕೂಡ ಸಾಧ್ಯವಾಗಿರೋದು ನಮ್ಮೊಳಗೆ ಉಂಟಾದ ಪ್ರಜ್ಞೆಯಿಂದ. ಅದು ಗಾಯ ವಾಸಿಯಾಗ್ತಾ ಇದೆ ಅನ್ನೋದಕ್ಕೆ ಒಂದು ಸಂಕೇತ. ಆದ್ದರಿಂದ ಈ ಸಂದರ್ಭದಲ್ಲಿ ನಾವು ನಮ್ಮ ಗೋಳನ್ನು ಹೇಳ್ಕೊಳ್ಳೋದು ಅದು ಸಾಕಾಗಿದೆ ನಮಗೆ. ಆದರೆ ನಮ್ಮಷ್ಟು ಎನರ್ಜಿಯನ್ನು ನೀವೆಲ್ಲರೂ ತೋರಿಸಿ ನನಗೆ. ನಾವು ನಮ್ಮೊಳಗಿರುವ ಎನರ್ಜಿ, ಮನುಷ್ಯತ್ವದ, ಮನುಷ್ಯ ಸಾಧ್ಯತೆಯ ಒಂದು ಅಧಿಶಕ್ತಿ, ಧೀಶಕ್ತಿ, ಅದು ಈ ಭಾರತೀಯ ಸಮಾಜದ ಯಾವ ತಳಜಾತಿಗಳಂತೀವಿಯೋ ಈ ತಳಜಾತಿಗಳಿಗೆ ಅಪಾರವಾದ ಜೀವಚೈತನ್ಯದ ಶಕ್ತಿ ಇದೆ. ಅದನ್ನು ಕುವೆಂಪು ಅದನ್ನು ಮನಗಂಡಿದ್ರು. ಜಲಗಾರನ ಮೂಲಕ ಅದನ್ನು ಬೇರೆ ರೀತಿಯಲ್ಲಿ ಧ್ವನಿಸಿದ್ರು, ಶಂಭೂಕನ ಮೂಲಕ ಅದನ್ನು ವ್ಯಕ್ತಪಡಿಸಿದ್ರು, ಕಲ್ಕಿ ಕವನದ ಮೂಲಕ ಅದನ್ನು ವ್ಯಕ್ತಪಡಿಸಿದ್ರು. ಆ ಶೂದ್ರ ಪ್ರಜ್ಞೆ ಮತ್ತು ಈ ದಲಿತ ಪ್ರಜ್ಞೆ ಇವತ್ತು ಭಾರತೀಯ ಕಲೆಗಳಲ್ಲಿ, ಸಾಹಿತ್ಯದಲ್ಲಿ, ಅದರ ಎಲ್ಲ ರಾಜಕೀಯ ಚಳುವಳಿಗಳಲ್ಲಿ ಅದು ದೊಡ್ಡ ಮಟ್ಟದಲ್ಲಿ ಗುಡುಗಬೇಕಾಗಿದೆ. ಅಂಥ ಗುಡುಗನ್ನು ಆರಂಭಿಸಿರುವ ರಂಗಾಯಣದ ಈ ಬಹುರೂಪಿಯ ನಾಟಕೋತ್ಸವದಲ್ಲಿ ನಾವೆಲ್ಲ ಅದನ್ನು ಪಾಸಿಟಿವ್ ಎನರ್ಜಿಯಾಗಿ ವಿಸ್ತರಿಸೋಣ ಅಂತ ಹೇಳ್ತಾ, ಇಲ್ಲಿ ನೆರೆದಿರುವ ಎಲ್ಲರಿಗೂ ಆ ಥರದ ಒಂದು ಇಚ್ಛಾಶಕ್ತಿ, ಈ ದೇಶವನ್ನು ಒಂದು ಸ್ವಚ್ಛ ಭಾರತ ಅನ್ನೋ ಅವರ ಕಲ್ಪನೆ ಬೇರೆ, ನಾವು ನಮ್ಮ ಕಲ್ಪನೆ ಬೇರೆ. ಸುಮ್ಮನೆ ಅವ್ರನ್ನ ಬೈದು ಉಪಯೋಗ ಇಲ್ಲ. ನಾವು ಬೈದರೆ ಅವರಿಗೆ ಲಾಭ ಆಗುತ್ತೆ, ಅದನ್ನೇ ಅವರು ಬಯಸ್ತಾರೆ ಒಳಗೆ ಒಳಗೆ. ಅದೊಂದು ಇಶ್ಯೂ ಮಾಡೋಣ ಚೆನ್ನಾಗಿರುತ್ತೆ ಅಂತ. ಅವ್ರಿಗೆ ಬೈಯೋದು ಬೈಯೋ ಬೈದು ಉಪಯೋಗ ಇಲ್ಲ, ಬೈಸ್ಕೊಳ್ಳೋಕ್ಕೂ ಯೋಗ್ಯತೆ ಇರಬೇಕು. ಆದ್ದರಿಂದ ಅವ್ರನ್ನ ಬಿಡೋಣ, ಇರ್ರಿ, ನಿಮ್ಮ ಶಂಕ ಜಾಗಟೆ ಪುರೋಹಿತ್ಯ ಎಲ್ಲ ಇಟ್ಟಿರ್ರಿ, ನಾವು ಕೊನೆ ಕರಿತೀವಿ, ನಿಮಗೂ ಊಟ ಕೊಡ್ತೀವಿ ಇರ್ರಿ.
ಫಸ್ಟ್ ನೀನೇ ಏನು ಬಂದು ಇಲ್ಲಿ ಗಂಟೆ ಬಾರಿಸು, ನಿನ್ನಲ್ಲಿ ಕೂತಿರು ಅಂತೇಳಿ ನಾವು ನಮ್ಮ ನಮ್ಮ ವಿಮೋಚನೆಯ ಬಿಡುಗಡೆಯ ದಾರಿಯನ್ನು ಯಾರು ನಮಗೆ ಈ ದೇಶದಲ್ಲಿ ಈ ಜಗತ್ತಿನಲ್ಲಿ ತೋರಿಸ್ಕೊಟ್ರೋ ಅವ್ರ ದಾರಿಲಿ ಹೋಗಬೇಕು. ಈ ಈ ಸಂದರ್ಭದಲ್ಲಿ ಸಿಂಡ್ಲರ್ಸ್ ಲಿಸ್ಟ್ ಅಂತ ದಯಮಾಡಿ ಆ ಸಿನಿಮಾ ನೋಡಿ. ಈ ಪ್ರಪಂಚದಲ್ಲಿ ಈ ಥರದಲ್ಲಿ ಈ ಗಟ್ಟಿ ಅಸ್ಪೃಶ್ಯತೆಗಿಂತಲೂ ಭೀಕರ ಅದು. ನಾನು ನನ್ನ ಅನುಭವದಲ್ಲಿ ನಾನು ಅಸ್ಪೃಶ್ಯನಾಗಿ ಅನುಭವಿಸಿದ್ದಕ್ಕಿಂತಲೂ ಭೀಕರವಾದದ್ದು ಹಿಟ್ಲರ್ನ ಜನಾಂಗ ಭೇದ. ಅದು ಜನಾಂಗದ ಸುಪೀರಿಯಾರಿಟಿ ಪ್ರಪಂಚದ ಎಲ್ಲ ದೇಶಗಳಲ್ಲಿದೆ. ಏನು ಮಂಗೋಲಾಯ್ಡ್, ನಿಗ್ರಾಯ್ಡ್, ಕಕ್ಕೇಸಿಯಾಡ್ ಅಂತ ಜನಾಂಗಗಳು ಏನು ವಿಭಾಗ ಮಾಡ್ತೀವಲ್ಲ, ಅವ್ರ ನಡುವೆ ಕಕೇಸಿಯಾಡು, ಮಂಗೋಲಾಯ್ಡು ಇವರೆಲ್ಲ ಸುಪ್ರೀಂ ಅನ್ನೋ ಒಂದು ವೈಟ್ ಜನಾಂಗ ಏನಿದೆಯೋ ಅದು ಇವತ್ತಿಗೂ ಜೀವಂತ ಇದೆ. ಭಾರತದಲ್ಲಿ ಅಸ್ಪೃಶ್ಯತೆ ಹೇಗೆ ಜೀವಂತ ಇದೆಯೋ ಪ್ರಪಂಚದ ಉದ್ದಕ್ಕೂ ಈ ಜನಾಂಗದ ಅಸ್ಪೃಶ್ಯತೆ ಇದೆ. ಅದರಲ್ಲಿ ಯಹೂದಿಗಳು ಅನುಭವಿಸಿದಂಥ ನರಕ ಭಯಾನಕ. ಅದಕ್ಕೆ ಸಂಬಂಧಪಟ್ಟಂಥ ಡಾಕ್ಯುಮೆಂಟ್ರಿಗಳು ತುಂಬ ಇವೆ. ವಿದ್ಯುನ್ಮಾನ ಮಾಧ್ಯಮದಲ್ಲಿ ಇವತ್ತು ಬೆರಳೆಣಿಕೆಯ ತುದಿಯಲ್ಲಿ ಹಿಂಗೆ ಅದನ್ನೆಲ್ಲ ಅಂಟಿಸ್ಕೊಂಡು ನೋಡ್ಬೋದು. ಅದನ್ನು ನೋಡಿದ್ರ ಮೂಲಕ ನಮಗೆ ಇನ್ನಷ್ಟು ಬೇರೆ ಈ ಈ ವ್ಯವಸ್ಥೆಯ ಹುನ್ನಾರಗಳು ಗೊತ್ತಾಗ್ತವೆ ಅಂತ ಹೇಳ್ತಾ, ನನ್ನ ವೇದಿಕೆ ಮೇಲಿದ್ದಂಥ ಎಲ್ಲ ಸ್ನೇಹಿತರು ಭಾಳ ಅರ್ಥಪೂರ್ಣವಾಗಿ ತಮ್ಮ ನೋವು ಸಂಕಟವನ್ನು ರಂಗಭೂಮಿಯ ಭಾಗವಾಗಿ ಇದನ್ನು ಹಂಚ್ಕೊಂಡ್ರು ಅಂತ ಹೇಳ್ತಾ ಎಲ್ರಿಗೂ ನಮಸ್ಕರಿಸಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.